ಜೈ ಭೀಮ್, ಜೈ ಕರ್ನಾಟಕ. ಎಲ್ಲರೂ ಬಂದು ಮೂವಿ ನೋಡಿ ಥಿಯೇಟರ್ಗೆ.
ಸರ್, ಚೆನ್ನಾಗಿದೆ. ಭೂ ಸುಧಾರಣಾ ಕಾಯ್ದೆ ಬಗ್ಗೆ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ಸರ್.
ಕನ್ನಡ ಜಗತ್ತಿಗೆ ಈ ನಾಟಕ, ಈ ಸಾರಿ ಈ ಸಿನಿಮಾ ಬೇಕಿತ್ತು ಸರ್.
ಚೆನ್ನಾಗಿದೆ ಸರ್, ಫಿಲಂ ಸೂಪರ್ ಆಗಿದೆ.
ಸರ್, ಸೂಪರ್ ಇದೆ ಸರ್, ಮೂವಿ ಮಾತ್ರ ಸೂಪರ್ ಇದೆ.
ಡೈಲೆಕ್ಟ್ ಪ್ರಪಂಚದಲ್ಲಿ ಏನು ಕಷ್ಟ ಸುಖ ಏನಂತ ಅವ್ರು ನೋಡ್ಕೊಂಡು ಬಡವ್ರಿಗೆ ಮೋಸ ಮಾಡ್ಕೊಂಡು ಅವ್ರು ರಾಜ ಪರ ಆಗ್ತಾ ಇರ್ತಾರೆ. ಅದನ್ನ ಹೋಗಿ ಅವರು ಸರಿ ಮಾಡ್ಕೊಂಡು ಇದ್ ಮಾಡ್ತಾರೆ.
ತುಂಬಾ ಖುಷಿ ಆಯ್ತು, ಯಾಕಂದ್ರೆ ತುಂಬಾ ದಿನದ ಒಂದು ಕನ್ಸು ಅಂತಾನೆ ಹೇಳ್ಬೋದು. ತುಂಬಾ ಕಷ್ಟಪಟ್ಟು ವರ್ಕ್ ಮಾಡಿದೀವಿ ಅಂಡ್ ತುಂಬಾ ಒಳ್ಳೊಳ್ಳೆ reviews ಬಂತು. ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ನನ್ನ ಪಾತ್ರ ನೋಡಿ ತುಂಬಾ ಜನ ಹೇಳಿದ್ರು, ನಿಮ್ಮ ಪಾತ್ರ ನಿಜವಾಗ್ಲೂ ಕಣ್ಣಲ್ಲಿ ನೀರ್ ತರಿಸ್ತು ಅಂತ ಹೇಳಿ. ಅದಕ್ಕಿಂತ ಇನ್ನೊಂದು ಗೆಲುವಿಲ್ಲ ಅಂತ ನಾನು ಭಾವಿಸ್ತೀನಿ. ಅಂಡ್ ಎಲ್ರು ಕೂಡ ಒಳ್ಳೆ ಒಪಿನಿಯನ್ ಅನ್ನ ಕೊಡ್ತಾ ಇದ್ದಾರೆ, ಮೂವಿ ತುಂಬಾ ಚೆನ್ನಾಗಿದೆ, ಒಬ್ಬೊಬ್ರು ಪಾತ್ರ ಕೂಡ ಮನ ಮುಟ್ಟೋ ಹಾಗಿದೆ ಅಂತ ಹೇಳಿ. ಸೊ ನೀವೆಲ್ಲರೂ ಕೂಡ ಬಂದು ಥಿಯೇಟರ್ಗೆ ಬಂದು ಮೂವಿನ ನೋಡಿ, ನಮ್ಮ ಮೂವಿನ ಬೆಳೆಸಿ ಉಳಿಸಿ ಅಂತ ಕೇಳ್ಕೊಳ್ತೀನಿ.
ಅಂಡ್ ಈ ಕ್ಯಾರೆಕ್ಟರ್ ಸ್ವಲ್ಪ ಜೈ ಭೀಮ್ ಅಲ್ಲಿ ಒಂದು ಪಾತ್ರಕ್ಕೆ ಸ್ವಲ್ಪ ರಿಲೇಟ್ ಮಾಡ್ಕೊಂಡಿದ್ದಾರೆ ಎಷ್ಟೋ ಜನ. ಸೊ ಅದರ ಕಂಪ್ಯಾರಿಸನ್ ಮಾಡಿದ್ರೆ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ?
ಖುಷಿ ಆಗುತ್ತೆ, ಯಾಕಂದ್ರೆ ಜೈ ಭೀಮ್ ಅನ್ನೋದು ಚಿಕ್ಕ ಒಂದು ಮೂವಿ ಅಲ್ಲ, ಒಂದು ದೊಡ್ಡ ಮಟ್ಟದ ಮೂವಿ ಅಂತಾನೆ ಹೇಳ್ಬೋದು. ಅಂಡ್ ಒಂದು ದೊಡ್ಡ ಮಟ್ಟದ ಗೆಲುವನ್ನು ಕಂಡಿರುವಂತಹ ಮೂವಿ. ಅದಕ್ಕೆ ನಮ್ಮನ್ನ ಕಂಪೇರ್ ಮಾಡಿ ಹೇಳ್ತಾರೆ ಅಂದ್ರೆ ನಿಜವಾಗ್ಲೂ ಖುಷಿ ಆಗುತ್ತೆ.
ಒಬ್ಬ ಟೀಮ್ ನಟಿಯಾಗಿ ಸೊ ಪುಷ್ಪ 2 ಸಿನಿಮಾ ಇಂದ ಸ್ವಲ್ಪ ಥಿಯೇಟರ್ ಪ್ರಾಬ್ಲಮ್ಸ್ ಆಗಿದೆ, ಅದನ್ನ ನೀವು ಹೇಗೆ?
ಅದು ಕೂಡ ಒಂದು ದೊಡ್ಡ ಮಟ್ಟದ ಮೂವಿ. ನಾವು ಕಲಾವಿದರಾಗಿ ಯಾವ ಮೂವಿಗೂ ಅದು ಹಾಗೆ ಇದು ಹೀಗೆ ಅಂತ ಹೇಳ್ಬಾರ್ದು. ಬಟ್ ಅವರ ಪ್ರಯತ್ನ ಅವ್ರು ಮಾಡಿದ್ದಾರೆ, ನಮ್ಮ ಪ್ರಯತ್ನ ನಾವು ಮಾಡಿದೀವಿ. ಥಿಯೇಟರ್ಗಳ ಪ್ರಾಬ್ಲಮ್ ಆಗಿರ್ಬೋದು. ಇವತ್ತಿನ ಈ ಒಂದು reviews ಅನ್ನ ನೋಡಿ ಖಂಡಿತವಾಗ್ಲೂ ಎಲ್ರು ಕೂಡ ನಮ್ಮ ಮೂವಿಯನ್ನ ನೋಡ್ತಾರೆ ಅಂತ ನಾನು ಭಾವಿಸ್ತೀನಿ. ಅಂಡ್ ಥಿಯೇಟರ್ ಫುಲ್ ಆಗೋದ್ರಲ್ಲಿ ಡೌಟೇ ಇಲ್ಲ ನಮ್ಮ ಮೂವಿ. ಇವತ್ತೇ ನೀವು ನೋಡಿರ್ಬೋದು, ಥಿಯೇಟರ್ ಫುಲ್ ಜನ ಇದ್ರು ಫಸ್ಟ್ ಡೇ ಫಸ್ಟ್ ಶೋಗೆ. ಹಾಗಿರುವಾಗ ನಮ್ಮ ಮೂವಿಯ reviews ಅನ್ನ ನೋಡಿ, ನಮ್ಮ ಮೂವಿ ಈಗ ನೋಡಿ ಹೇಳಿರೋರು ತುಂಬಾನೇ ಹೇಳಿದ್ದಾರೆ. ಸೊ ಈ ರಿವ್ಯೂ ಅನ್ನ ನೋಡಿ ಥಿಯೇಟರ್ ಫುಲ್ ಆಗೋದ್ರಲ್ಲಿ ಡೌಟೇ ಇಲ್ಲ. Thank you.
ಚೆನ್ನಾಗಿ ಮಾಡಿದ್ದಾರೆ. rakesh dalawai ಎನ್ನುವಂತಹ ನಟ ಕನ್ನಡ ಚಿತ್ರರಂಗಕ್ಕೆ ಪರಿಚಯಿಸಿದಂತಹ ಆ ಡೈರೆಕ್ಟರ್ಗೆ thanks ಹೇಳ್ತೀನಿ. ಮತ್ತೆ ನಮ್ಮ ಕನ್ನಡಿಗರು ದಯವಿಟ್ಟು ಕನ್ನಡ ಸಿನಿಮಾನ ಬಂದು ಎನ್ಕರೇಜ್ ಮಾಡ್ಬೇಕು. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾನ ನೋಡಿ ಈ ಒಂದು ತಂಡಕ್ಕೆ ತಾವು ಪ್ರೋತ್ಸಾಹಿಸಬೇಕು ಅಂತ ನಿಮ್ಮ ಮೂಲಕ ಎಲ್ಲರಲ್ಲೂ ಕೇಳ್ಕೊತೀನಿ. Thank you.
ನಮಸ್ತೆ, ಕವನ ಅಂತ ಹೇಳಿ rakesh dalawai ಅವ್ರ ಫ್ರೆಂಡ್. ಸೊ ಅವ್ರ ಒಂದ್ ಜರ್ನಿ ಏನ್ ರಂಗಭೂಮಿಯಲ್ಲಿ ಇತ್ತು, he was star there also. ಇಲ್ಲೂ ಅಷ್ಟೇ ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಹೈನೇ ಇತ್ತು, ಅದಕ್ಕಿಂತ ಜಾಸ್ತಿನೇ ರೀಚ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಮತ್ತೆ ಸಮಾನತೆ ಬಗ್ಗೆ ಇರುವಂತ ಮೂವಿ ಆಗಿರೋದ್ರಿಂದ ಎಲ್ಲಾ ವರ್ಗದವರು ಸಮಾನರು ಅಂತ ಟ್ರೀಟ್ ಮಾಡ್ದಾಗ್ಲೇನೆ ನಾವೆಲ್ಲರೂ ಸಮಾನರಾಗೋದು. ಸೊ ಅದನ್ನ ತುಂಬಾ ಚೆನ್ನಾಗಿ ಮೆಸೇಜ್ ಕನ್ವೆ ಮಾಡಿದ್ದಾರೆ. ಮತ್ತೆ ಒಂದು ಫಾದರ್ ಸೆಂಟಿಮೆಂಟ್ ಆಗಿರ್ಬೋದು, emotionally and action very nice. Thriller Manju ಸರ್ಗೆ ತುಂಬಾ ತುಂಬಾ thanks ಹೇಳ್ಬೇಕು, ಇಡೀ ಎಲ್ಲಾರು ಇಂಥ ಒಳ್ಳೆ ಆಕ್ಷನ್ ಥ್ರಿಲ್ಲರ್ ಮೂವಿ ಕೊಟ್ಟಿದ್ದಕ್ಕೆ. And movie is very emotional, ತಂದೆ ಸೆಂಟಿಮೆಂಟ್ ಇರೋದ್ರಿಂದ ಹೌದು. ಮತ್ತೆ ಸುಚರಿತಾ ಅವರು ತುಂಬಾ ತುಂಬಾ ನಾಜೂಕಾಗಿ ಹ್ಯಾಂಡಲ್ ಮಾಡ್ಕೊಂಡು ತುಂಬಾ ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ದಾರೆ. ಇಡೀ ಟೀಮ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. Of course, the face of the show, man of the match ಅನ್ನೋ ತರ ಆದ್ರೆ, very happy for the team. All the best, thank you.